ಇದು 9 ಗಂಟೆಯ ಎಕ್ಸ್ಕ್ಲೂಸಿವ್. ಇದು ಕಾಲ್ತುಳಿತ ಪ್ರಕರಣ ಏನಿದೆ ಬೆಂಗಳೂರಿನಲ್ಲಿ ನಡೆದಿತ್ತು, ಅದಾದ ನಂತರ ಬಹಳಷ್ಟು ಬೆಳವಣಿಗೆಗಳಾಗ್ತಾ ಇದೆ. 11 ಮಂದಿಯನ್ನ ಬಲಿ ತೆಗೆದುಕೊಂಡಂತ ಪ್ರಕರಣ ಇದು. ಈಗ ಪ್ರಕರಣದ ತನಿಖೆ ಜೋರಾಗಿ ನಡೀತಾ ಇದೆ. 18 ವರ್ಷದ ನಂತರ ಆರ್‌ಸಿಬಿ ಕಪ್ ಗೆಲ್ತು ಅನ್ನೋ ಖುಷಿಯಲ್ಲಿ ಸಂಭ್ರಮಾಚರಣೆಯಲ್ಲಿ ಮುಳುಗಿದ್ದಂತಹ ಅಭಿಮಾನಿಗಳಿಗೆ ಕಾಲ್ತುಳಿತ ಪ್ರಕರಣ ಬಹಳ ದೊಡ್ಡ ಶಾಕ್ ಕೊಟ್ಟಿತ್ತು. ಅದಾದ ನಂತರ ಈಗ ಪ್ರಕರಣದ ತನಿಖೆ, ಒಂದಷ್ಟು ಜನರನ್ನ ಕೂಡ ಅರೆಸ್ಟ್ ಮಾಡಲಾಗಿದೆ. ಹಾಗಾದ್ರೆ ಈ ಘಟನೆಗೆ ತನಿಖೆ ಯಾವ ರೀತಿ ನಡೀತಾ ಇದೆ, ಯಾರ್ಯಾರು ಅರೆಸ್ಟ್ ಆಗಿದ್ದಾರೆ, ಯಾರ್ಯಾರು ತಲೆದಂಡ ಆಗಿದೆ, ಕಪ್ಪು ಚುಕ್ಕೆ ಬಳಿಕ ಚುರುಕಾಯ್ತು ತನಿಖೆ. ನಿನ್ನೆ ತನಕ ಈ ಪ್ರಕರಣ ಹೇಗಾಯ್ತು, ಏನಾಯ್ತು, ಯಾರ್ಯಾರು ಮೃತಪಟ್ರು, ಅವರ ಕುಟುಂಬದ ದುಃಖ ಹೇಗಿದೆ, ಇದ್ರ ಬಗ್ಗೆ ಮಾತಾಡಿದ್ವಿ. ಆದ್ರೆ ಇವತ್ತು ಬೆಳಗಾದ್ರೆ ತನಿಖೆಯ ಚುರುಕು ಯಾವ ರೀತಿ ಇದೆ, ಆರ್ಸಿಬಿಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಆರ್ಸಿಬಿ, DNA, KSCA ಸಿಬ್ಬಂದಿಗೆ ಡವಡವ ಶುರುವಾಗಿದೆ. ಕಪ್ ಗೆದ್ದ ಖುಷಿಯಲ್ಲಿ ಆರ್ಸಿಬಿ ಇತ್ತು. ಆರ್ಸಿಬಿ ಕಪ್ ಗೆಲ್ತು ಅಂತ ಆರ್ಸಿಬಿ ಫ್ಯಾನ್ಸ್ ಕೂಡ ಖುಷಿಯಲ್ಲಿದ್ರು. ಬಹಳ ದೊಡ್ಡ ಸಂಭ್ರಮಾಚರಣೆ, ರಾಜ್ಯ ಮಾತ್ರ ಅಲ್ಲ ಜಗತ್ತಿನಾದ್ಯಂತ ಇರೋ ಆರ್ಸಿಬಿ ಫ್ಯಾನ್ಸ್ಗಳು ಸೆಲೆಬ್ರೇಷನ್ ಅಲ್ಲಿ ಮುಳುಗಿದ್ರು. ಮೊನ್ನೆ ಕಪ್ ಗೆದ್ದ ಖುಷಿಯಲ್ಲಿ ಆರ್ಸಿಬಿ ತಂಡ ಬೆಂಗಳೂರಿಗೆ ಬಂದಿಳಿಯತ್ತೆ. ಆದ್ರೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಅದರಲ್ಲಾದಂತ ಎಡವಟ್ಟು 11 ಜನರನ್ನ ಬಲಿ ತಗೊಳುತ್ತೆ. ಈಗ ಸಂಕಷ್ಟದ ಮೇಲೆ ಸಂಕಷ್ಟ ಆರ್ಸಿಬಿಗೆ. ಎಫ್ಐಆರ್ ಆಗಿದೆ ಈ ಪ್ರಕರಣದ ಬಗ್ಗೆ, 11 ಪ್ರತ್ಯೇಕ ಪ್ರಕರಣಗಳು ದಾಖಲಾಗಿದೆ, ಎಫ್ಐಆರ್ ಆಗಿದೆ. ಎಫ್ಐಆರ್ ನ ಬೆನ್ನಲ್ಲೇ 3 ಸಿಬ್ಬಂದಿ ಅರೆಸ್ಟ್ ಆಗಿದ್ದಾರೆ. ಆರ್ಸಿಬಿ ಮಾರ್ಕೆಟಿಂಗ್ ಹೆಡ್ ನಿಖಿಲ್ ಈತ ಅರೆಸ್ಟ್ ಆಗಿದ್ದಾನೆ. DNA ಸಂಸ್ಥೆಯ ಕಿರಣ್ ಮತ್ತು ಸುಮಂತ್ ಬಂಧನ ಆಗಿದೆ. ಕಬ್ಬನ್ ಪಾರ್ಕ್ ಪೊಲೀಸರು ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ. ವಿಕ್ಟರಿ ಪರೇಡ್ ಅಂತ ಪೋಸ್ಟ್ ಹಾಕಿದ್ದ ನಿಖಿಲ್, ಆರ್ಸಿಬಿಯ ಮಾರ್ಕೆಟಿಂಗ್ ಹೆಡ್ ಇದ್ದ, ಅನುಮತಿ ಪಡೆಯದೆ ಪೋಸ್ಟ್ ಹಾಕಿದ್ದ ನಿಖಿಲ್, ವಿಕ್ಟರಿ ಪರೇಡ್ ಅಂತ ಈತ ಪೋಸ್ಟ್ ಹಾಕಿದ್ದ. ಕಬ್ಬನ್ ಪಾರ್ಕ್ ಪೊಲೀಸರು ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಆರ್ಸಿಬಿ ಮಾರ್ಕೆಟಿಂಗ್ ಹೆಡ್ ಆಗಿರೋ ಈ ನಿಖಿಲ್ ಕೂಡ ಒಬ್ಬ. ವಿಕ್ಟರಿ ಪರೇಡ್ ನ ಬಗ್ಗೆ ಈತ ಪೋಸ್ಟ್ ಹಾಕಿದ್ದ. ಆರ್ಸಿಬಿಯೇ ಬೆಳಿಗ್ಗೆ 7 ಗಂಟೆ ಸುಮಾರಿಗೆ ಪೋಸ್ಟ್ ಹಾಕತ್ತೆ, ವಿಕ್ಟರಿ ಪರೇಡ್ ನಡೆಯುತ್ತೆ ಬೆಂಗಳೂರಿನಲ್ಲಿ ಅಂತ. ಅದೇ ದಿನ 1:30 2 ಗಂಟೆ ಸುಮಾರಿಗೆ ಆರ್ಸಿಬಿ ಆಟಗಾರರು ಬಂದು ಬೆಂಗಳೂರಿನಲ್ಲಿ ಇಳಿತಾರೆ. 4 ಗಂಟೆಗೆ ವಿಧಾನಸೌಧದ ಮುಂದೆ ಕಾರ್ಯಕ್ರಮ ಇತ್ತು. ಅದಾದ ನಂತರ 6 ಗಂಟೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ ಅಂತ. ಆದ್ರೆ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ತನಕ ಪರೇಡ್ ನಡೆಯುತ್ತೆ ಅಂತ ಹೇಳಲಾಗಿತ್ತು. ಆದ್ರೆ ಅದಕ್ಕೆ ಸುತರಾಮ್ ಒಪ್ಪಿರ್ಲಿಲ್ಲ ಪೊಲೀಸರು. ಟ್ರಾಫಿಕ್ ಕಿರಿಕಿರಿ ಆಗತ್ತೆ ಒಂದು, ಇನ್ನೊಂದು ಸೆಕ್ಯೂರಿಟಿ ಇಶ್ಯೂಸ್ ಆಗತ್ತೆ ಅನ್ನೋ ಕಾರಣಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂನ ಬಳಿ ಸೇರಿದ್ದ ಲಕ್ಷ ಲಕ್ಷ ಅಭಿಮಾನಿಗಳು ಏಕಾಏಕಿ ಸ್ಟೇಡಿಯಂನ ಒಳಗಡೆ ನುಗ್ಗೋದಕ್ಕೆ ಪ್ರಯತ್ನ ಪಡ್ತಾರೆ. ಯಾಕಂದ್ರೆ ಎರಡು ಚಿಕ್ಕ ಚಿಕ್ಕ ಗೇಟ್ಗಳನ್ನ ಓಪನ್ ಮಾಡ್ತಾರೆ. ತಾ ಮುಂದು ನಾ ಮುಂದು ಅಂತ ನುಗ್ಗೋದಕ್ಕೆ ಪ್ರಯತ್ನ ಪಟ್ಟಂತಹ RCB fans ಅಲ್ಲಿ ಕಾಲ್ತುಳಿತ ಆಗತ್ತೆ. 11 ಮಂದಿ ಬಲಿಯಾಯ್ತು. ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. RCB marketing head Nikhil ಬಂಧನ. ಎಸ್ಕೇಪ್ ಆಗೋದಕ್ಕೆ ಯತ್ನಿಸ್ತಾ ಇದ್ದಾಗ್ಲೇ ಸಿಸಿಬಿ ಅರೆಸ್ಟ್ ಮಾಡಿದೆ. ಬೆಂಗಳೂರಿನಿಂದ ಮುಂಬೈಗೆ ಎಸ್ಕೇಪ್ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದ. ಬೆಂಗಳೂರು ಏರ್ಪೋರ್ಟ್ ನಲ್ಲಿ ನಿಖಿಲ್ನನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. RCB marketing head ಇದ್ದ. ಬೆಂಗಳೂರು ಏರ್ಪೋರ್ಟ್ ನಲ್ಲಿ ನಿಖಿಲ್ನನ್ನ ಅರೆಸ್ಟ್ ಮಾಡಲಾಗಿದೆ. ಈತ ಮುಂಬೈಗೆ ಎಸ್ಕೇಪ್ ಆಗೋದಕ್ಕೆ ನೋಡ್ತಾ ಇದ್ದ. ಬೆಂಗಳೂರು ಏರ್ಪೋರ್ಟ್ ನಲ್ಲೇ ಈತನನ್ನ ಅರೆಸ್ಟ್ ಮಾಡಿದ್ದಾರೆ. ಪ್ರಕರಣದ ಎಫ್ಐಆರ್ ಆದ ಬೆನ್ನಲ್ಲೇ ತನಿಖೆ ಕೂಡ ಚುರುಕಾಗಿದೆ. ಯಾರ್ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ, ಯಾರ್ಯಾರಿಂದ ಏನೇನ್ ಎಡವಟ್ಟಾಗಿದೆ, ಇದರ ಬಗ್ಗೆ ಪೊಲೀಸರು ಮೊದಲು ಇನ್ಫಾರ್ಮೇಶನ್ ತೆಗಿತಾ ಇದ್ದಾರೆ. ಈಗ ಆರಂಭದಲ್ಲೇ ಪ್ರಕರಣದಲ್ಲಿ ಮೂವರ ಅರೆಸ್ಟ್ ಆಗಿದೆ. RCB marketing head Nikhil ನನ್ನ ಅರೆಸ್ಟ್ ಮಾಡಿದ್ದಾರೆ. ಎಸ್ಕೇಪ್ ಆಗೋದಕ್ಕೆ ಈತ ಟ್ರೈ ಮಾಡ್ತಾ ಇದ್ದ. ಬೆಂಗಳೂರಿನಿಂದ ಮುಂಬೈಗೆ ಹೋಗಿ ಅಲ್ಲಿ ಆರಾಮಾಗಿರೋಣ ಅನ್ಕೊಂಡಿದ್ದ. ಆದ್ರೆ ಏರ್ಪೋರ್ಟ್ ನಲ್ಲೇ ಈತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇನ್ನು ಕೆಲವರಿಗಾಗಿ ಹುಡುಕಾಟ ಮಾಡ್ತಾ ಇದ್ದಾರೆ. 11 ಮಂದಿಯನ್ನ ಬಲಿ ತಗೊಂಡಂತ ಪ್ರಕರಣ. ಒಂದು ಸಣ್ಣ ವ್ಯವಸ್ಥೆ ಕೂಡ ಮಾಡಿರ್ಲಿಲ್ಲ. ಆಟಗಾರರನ್ನ ಕರೆಸಿದ್ರು, ಕಪ್ ಹಿಡ್ಕೊಂಡು ಬಂದ್ರು ಆಟಗಾರರು ಖುಷಿಯಲ್ಲಿ, ಫ್ಯಾನ್ಸ್ ಕೂಡ ಖುಷಿಯಾಗಿದ್ರು. ಆದ್ರೆ ಕಾರ್ಯಕ್ರಮವನ್ನ ಸರಿಯಾದ ರೀತಿಯಲ್ಲಿ ಆಯೋಜನೆ ಮಾಡೋ ಜವಾಬ್ದಾರಿ ಎಲ್ಲರದೂ ಇತ್ತು. ಪೊಲೀಸ್ ಇಲಾಖೆ, ಸರ್ಕಾರ, RCB management ಇದ್ಯಾವುದರ ಬಗ್ಗೆಯೂ ಯಾರೂ ತಲೆ ಕೆಡಿಸ್ಕೊಳ್ಳದೆ ಇದ್ದಿದ್ದೇ ಈ ದುರಂತಕ್ಕೆ ಕಾರಣ ಆಗಿತ್ತು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ಸಂಪರ್ಕದಲ್ಲಿದ್ದಾರೆ. ಚೇತನ್, ಈಗ ಈ ಪ್ರಕರಣದ ತನಿಖೆ ಬಹಳ ಚುರುಕಾಗಿ ನಡೀತಾ ಇದೆ. ಆರಂಭದಲ್ಲೇ ಮೂವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. RCB marketing head ಆಗಿರೋ ನಿಖಿಲ್ ಎಸ್ಕೇಪ್ ಆಗೋದಕ್ಕೆ ಟ್ರೈ ಮಾಡ್ತಾ ಇದ್ದ, ಏರ್ಪೋರ್ಟ್ ನಲ್ಲೇನೋ ಈತನನ್ನ ಅರೆಸ್ಟ್ ಮಾಡಿದ್ದಾರೆ ಅಂತೆ. ಇನ್ನೂ ಇಬ್ಬರಿದ್ದಾರೆ. ಈ ಮೂವರು ಇವರ ಹಿನ್ನೆಲೆ ಏನು, ಯಾರ್ಯಾರು ಯಾವ ಜವಾಬ್ದಾರಿ ನಿರ್ವಹಿಸ್ತಾ ಇದ್ರು ಇವರ RCB?
DNA ಇಬ್ರು ಅಂದ್ರೆ ಸುಮಿತ್ ಮತ್ತೆ ಮತ್ತೋರ್ವನನ್ನ ಬಂಧನ ಮಾಡಿರುವಂತದ್ದು. RCB management ನ ನಿಖಿಲ್ ಏನಿದ್ದಾನೆ ಆತನನ್ನು ಕೂಡ ಏರ್ಪೋರ್ಟ್ ಅಂದ್ರೆ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನಲ್ಲಿ ಪೊಲೀಸರು ಅರೆಸ್ಟ್ ಮಾಡಿ ಆತನನ್ನ ಕರ್ಕೊಂಡ್ ಬಂದಿರುವಂತದ್ದು. ಅಂದ್ರೆ ಈ ಸದ್ಯಕ್ಕೆ ಆತನನ್ನ ಎಲ್ಲಿಟ್ಟು ವಿಚಾರಣೆ ಮಾಡ್ತಾ ಇದ್ದಾರೆ ಏನು ಅನ್ನೋದು ವಿಚಾರ ಇನ್ನೂ ಕೂಡ ಗೌಪ್ಯವಾಗಿರುವಂತದ್ದು. ಸದ್ಯಕ್ಕೆ ಆತನನ್ನ ಒಟ್ಟು ಈ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಕೇಸ್ ನಡೀತಿರೋದ್ರಿಂದ ಸಹಜವಾಗಿ ಸದ್ಯಕ್ಕೆ ಮೂವರು ಸೇರಿದಂತೆ ಮತ್ತೊಬ್ಬನನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಯಾಕಂದ್ರೆ ನಿನ್ನೆ ಏಕಾಏಕಿ ಸಿಎಂ ಪ್ರೆಸ್ ಮೀಟ್ ಮಾಡಿ ಸಾಕಷ್ಟು ಹಿರಿಯ ಅಧಿಕಾರಿಗಳು ಸೇರಿದಂತೆ ಒಂದಷ್ಟು ಸಿಬ್ಬಂದಿಗಳನ್ನು ಕೂಡ ಸಸ್ಪೆಂಡ್ ಮಾಡಲಾಗಿತ್ತು. ಹೀಗಾಗಿ ಸಿಬ್ಬಂದಿಗಳ ಕೊರತೆ ಇದೆ. ಸಿಸಿಬಿಯ ಒಂದಷ್ಟು ತಂಡವೂ ಕೂಡ ಒಂದು ಕೆಲಸವನ್ನ ಮಾಡ್ತಿರುವಂತದ್ದು. ಅದಲ್ದಿರ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೂತನ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಏನಿದ್ದಾರೆ ಅವರು ಕೂಡ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ಗೆ ಒಂದು ಭೇಟಿ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಸದ್ಯಕ್ಕೆ ಮಾಹಿತಿ ಲಭ್ಯ ಆಗ್ತಿರುವಂತದ್ದು. ಅಂದ್ರೆ ಅವರನ್ನ ಏನು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ, ಅವರಿಂದ ಒಂದಷ್ಟು ಮಾಹಿತಿಯನ್ನು ಕೂಡ ಪೊಲೀಸರು ಪಡ್ಕೊಳ್ತಾ ಇದ್ದಾರೆ. ಅಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ RCB ಏನು ಟ್ವೀಟ್ ಅನ್ನ ಮಾಡುತ್ತೆ, ಬೆಳಿಗ್ಗೆ 7 ಗಂಟೆಗೆ ಒಂದು ಟ್ವೀಟ್ ಅನ್ನ ಮಾಡುತ್ತೆ, ಇವತ್ತು ಮಧ್ಯಾಹ್ನದ ಸುಮಾರಿಗೆ ಒಂದು ವಿಕ್ಟರಿ ಸೆಲೆಬ್ರೇಷನ್ ಇರುತ್ತೆ ಅಂತ ಅಂದ್ಬಿಟ್ಟು. ಹೀಗಾಗಿ ನಿಮ್ಗೆ ಟ್ವೀಟ್ ಮಾಡೋದಕ್ಕೆ ಅನುಮತಿಯನ್ನ ಕೊಟ್ಟವ್ರು ಯಾರು? ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಕ್ಕೆ ಒಂದು ನಿಮ್ಗೆ ಯಾವ್ದಾದ್ರು ಪೊಲೀಸ್ ಅನುಮತಿ ಏನಾದ್ರು ಸಿಕ್ಕಿತ್ತಾ? ಇಷ್ಟು ಜನ ಗ್ಯಾದರ್ ಆಗ್ತಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಅರಿವಿರ್ಲಿಲ್ವಾ ಏನು? ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನ ಇಟ್ಕೊಂಡು ಪೊಲೀಸರು ಕೂಡ ಇನ್ವೆಸ್ಟಿಗೇಷನ್ ಅನ್ನ ನಡೆಸ್ತಿರುವಂತದ್ದು. ಅಂದ್ರೆ ಇನ್ಸ್ಪೆಕ್ಟರ್ ಸುಧಾಕರ್ ಏನಿದ್ದಾರೆ ಅವರ ನೇತೃತ್ವದಲ್ಲಿ ಈ ಒಂದು ವಿಚಾರಣೆ ಸದ್ಯಕ್ಕೆ ನಡೀತಾ ಇದೆ. ಮೂವರು ಅಂದ್ರೆ ಇನ್ನು DNA management event ಅನ್ನ, ಅಂದ್ರೆ ಮೊನ್ನೆ ನಡೆದಂತಹ ಇವೆಂಟ್ ಅನ್ನ ಮ್ಯಾನೇಜ್ಮೆಂಟ್ ತಗೊಂಡಿದ್ದಂತಹ DNA ಏನಿದೆ ಅವರೇ ಒಂದು ಸುಮಿತ್ ಮತ್ತೆ ಇನ್ನೊಬ್ಬನನ್ನು ಕೂಡ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಅಂದ್ರೆ ಈ ಒಂದು ಮ್ಯಾನೇಜ್ಮೆಂಟ್ ಅನ್ನ ನೀವು ಇವೆಂಟ್ ಅನ್ನ ತಗೊಳ್ಬೇಕಂದ್ರೆ ಪೊಲೀಸ್ ಪರ್ಮಿಷನ್ ಏನಾದ್ರು ತಗೊಂಡಿದ್ರ, ಭದ್ರತೆಗೆ ಏನಾದ್ರು ಪತ್ರ ಬರ್ದಿದ್ರ, ಯಾವ ರೀತಿ ನಿಮ್ಗೆ ಎಲ್ಲಾ ರೀತಿಯಲ್ಲೂ ಕೂಡ ಗ್ರೀನ್ ಸಿಗ್ನಲ್ ಸಿಕ್ಕಿತ್ತಾ ಏನು, ಹೀಗೆ ಹಲವು ಪ್ರಶ್ನೆಗಳನ್ನ ಇಟ್ಕೊಂಡು ಏನಾದ್ರೂ ಇದ್ರೆ ಒಂದ್ ವೇಳೆ ಅದೆಲ್ಲ ದಾಖಲೆಗಳನ್ನ ತನ್ನಿ ಅಂತ ಅಂದ್ಬಿಟ್ಟು ಮೊಬೈಲ್ ಅಲ್ಲಿ ಏನಾದ್ರು ಇದೆಯಾ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಎಲ್ಲ ಆಂಗಲ್ಗಳಲ್ಲೂ ಕೂಡ ಇದೀಗ ಇನ್ವೆಸ್ಟಿಗೇಷನ್ ಅನ್ನ ಪೊಲೀಸರು ಮಾಡ್ತಿರೋ ಅಂತದ್ದು. ಸದ್ಯಕ್ಕೆ ರಾತ್ರೋರಾತ್ರಿ ಹೈಡ್ರಾಮಾ ಆಯ್ತು. ಏನು ರಾತ್ರೋರಾತ್ರಿ ಒಂದು ಸಿಎಂ ಪ್ರೆಸ್ ಮೀಟ್ ಮಾಡಿ ಇತಿಹಾಸದಲ್ಲೇ ಮೊದಲ ಬಾರಿಗೆ ಒಬ್ಬ ಕಮಿಷನರ್ ಅನ್ನ ಒಂದು ತಲೆದಂಡ ಕೊಟ್ರು ಈ ಒಂದು ಕೇಸ್ನಲ್ಲಿ. ಮತ್ತೆ ಎಲ್ಲ ಆಫೀಸರು ಕೂಡ ಇಲ್ಲಿ ಸಸ್ಪೆಂಡ್ ಆಗಿರುವಂತದ್ದು. ಹೀಗಾಗಿ ಸಿಸಿಬಿಯ ಒಂದಷ್ಟು ತಂಡವೂ ಕೂಡ ಕೆಲಸವನ್ನ ಮಾಡ್ತಾ ಇದೆ. ಸದ್ಯಕ್ಕೆ ಮೂವರು ಏನ್ RCB management ನ ನಿಖಿಲ್, ಸುಮಿತ್ ಸೇರಿದಂತೆ ಇನ್ನೂ ಇಬ್ಬರು, ಒಟ್ಟು ನಾಲ್ವರನ್ನ ಪೊಲೀಸರು ಅರೆಸ್ಟ್ ಮಾಡಿ ಒಂದು ವಿಚಾರಣೆಯನ್ನ ನಡೆಸ್ತಿರುವಂತದ್ದು. ಶ್ವೇತಾ.
ಓಕೆ ಚೇತನ್, ಈ ಮೂವರ ಅರೆಸ್ಟ್ ಜೊತೆಗೆ ಇನ್ನು ಕೆಲವರು ಕೂಡ ಎಸ್ಕೇಪ್ ಆಗಿದ್ದಾರೆ, ಅವರ ಹುಡುಕಾಟ ಕೂಡ ನಡೀತಾ ಇದೆ ಸ್ಪೆಷಲ್ ಟೀಮ್ ನಿಂದ ಅನ್ನೋ ಮಾಹಿತಿ ಏನಿದೆ. ಸೊ ಇನ್ನು ಯಾರೆಲ್ಲ ಟಾರ್ಗೆಟ್ ಇದರಲ್ಲಿದ್ದಾರೆ, ಯಾಕಂದ್ರೆ ಯಾರ್ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನೋ ಪಟ್ಟಿ ಹಾಗಾದ್ರೆ ಸ್ಪೆಷಲ್ ಟೀಮ್ ಹತ್ರ ಇದೆಯಾ?
ಹೌದೌದು, ಯಾಕಂದ್ರೆ ಇದು ಈ ಒಂದು ಇಡೀ ಘಟನೆಗೆ ಮೂಲ ಕಾರಣನೇ KSCA chairman Shankar ಆಗಿರುವಂತದ್ದು. ಶಂಕರ್ ಮತ್ತೆ ಜಯರಾಮ್ ಇಬ್ರಿಗೋಸ್ಕರನು ಕೂಡ ಪೊಲೀಸರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಮೊದಲಿಗೆ ಕಬ್ಬನ್ ಪಾರ್ಕ್ KCBಗೆ ಪತ್ರವನ್ನ ಬರ್ದಿದ್ದೇ ಶಂಕರ್. ಅಂದ್ರೆ ನಾವೊಂದು ಸೆಲೆಬ್ರೇಷನ್ ವಿಕ್ಟರಿ ಪರೇಡ್ ಅನ್ನ ಇಟ್ಕೊಂಡಿದೀವಿ, ನೀವು ಭದ್ರತೆಯನ್ನ ಕೊಟ್ಬಿಡಿ ಅಂತ ಅಂದ್ಬಿಟ್ಟು ಹೇಳಿ ಒಂದು ಪತ್ರವನ್ನ ಬರ್ದಿದ್ರು. ಯಾವುದೇ ರೀತಿಯ ಪೊಲೀಸರ ಸಲಹೆ ಸೂಚನೆ ಏನನ್ನು ಕೂಡ ತಗೊಂಡಿಲ್ಲ. ನಾರ್ಮಲ್ ಒಂದು ಮ್ಯಾಚ್ ಆದ್ರೇನೆ ಲಕ್ಷಾಂತರ ಗಟ್ಟಲೆ ಕ್ರೌಡ್ ಒಂದು RCB ಮೈದಾನದ ಸುತ್ತಮುತ್ತ ಕೇಳುತ್ತೆ. ಆದ್ರೆ ಕಪ್ಪನ್ನ ಗೆದ್ಕೊಂಡ್ ಬಂದಾಗ ಯಾವ ರೀತಿ ಒಂದು ಸಿಚುವೇಶನ್ ಇರುತ್ತೆ ಅನ್ನೋ ಒಂದು ಸೂಕ್ಷ್ಮತೆ KSCಗೂ ಗೊತ್ತಿರಲಿಲ್ಲ, ಸರ್ಕಾರಕ್ಕೂ ಗೊತ್ತಿರಲಿಲ್ಲ. ಕೊನೆಗೆ ಬಲಿಪಶು ಆದವರು ಮಾತ್ರ ಪೊಲೀಸರು. ಇಲ್ಲಿ ಈ ಒಂದು ಪ್ರಕರಣದಲ್ಲಿ ಆತನೇ ಮೂಲಧಾರ ಆಗಿರೋದ್ರಿಂದ ಶಂಕರ್ನ ಹುಡುಕಾಟಕ್ಕೆ ಪೊಲೀಸರು ಇದೀಗ ಬಲೆಯನ್ನ ಬೀಸಿರುವಂತದ್ದು. ಆತ ಸದ್ಯಕ್ಕೆ ಎಸ್ಕೇಪ್ ಆಗಿದ್ದಾನೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಇದೆ. ಮತ್ತೆ ಜೈರಾಮ್ ಏನಿದ್ದಾನೆ, KCA management ನ ಮತ್ತೊಬ್ಬ ಜೈರಾಮ್ಗೋಸ್ಕರನು ಕೂಡ ಹುಡುಕಾಟವನ್ನ ನಡೆಸ್ತಿರುವಂತದ್ದು.
ಓಕೆ, ಎಸ್ ಚೇತನ್, ಹಾಗೆ ಸಂಪರ್ಕದಲ್ಲಿರಿ.
ಎಲ್ಲರೂ ಕೂಡ ಇವಾಗ ಅರೆಸ್ಟ್ ಆದವರು.
ಈ
ಇದು Asianet news network ಪ್ರಸ್ತುತಿ.